ನಾನು ಸ್ಟೂಡೆಂಟ್ ಲೀಡರ್ ಇದ್ದಾಗ ನಾನು ಲಾಯರ್ ಆಗಬೇಕು ಅಂತ ಬಹಳ ಇಷ್ಟ ಇತ್ತು ನನಗೆ. ಫೈನಲ್ ಇಯರ್ ಡಿಗ್ರಿ ಸ್ಟೂಡೆಂಟ್ ಇದ್ದಾಗ ಸತ್ಯ, ನಮ್ಮ ಸತ್ಯನಾರಾಯಣ ಶೇಷಾದ್ರಿಪುರಂ ಕಾಲೇಜಲ್ಲಿದ್ದರು. ಇಲ್ಲೆಲ್ಲ ನಮ್ಮ ಆರಾಧ್ಯ ಇದ್ದಾನೆ, ಅವನು ನಮ್ಮ ಎಸ್ ಸಿ ಆರ್ ಸಿ ಕಾಲೇಜಲ್ಲಿದ್ದ. ಹಾಂ, ಬಂದಿಲ್ಲ. ಸೊ ನನಗೆ ಟಿಕೆಟ್ ಕೊಟ್ಬಿಟ್ರು ಆಗ. ಫೈನಲ್ ಇಯರ್ ಡಿಗ್ರಿ ಇದ್ದಾಗೆ ನನಗೆ ಫೈನಲ್ ಬಿ ಕಾಮ್ ಇದ್ದಾಗೆ ಅಸೆಂಬ್ಲಿಗೆ ಆವತ್ತು ಸ್ಟೂಡೆಂಟ್ ಲೀಡರ್ಶಿಪ್ ಅಷ್ಟು ಶಕ್ತಿ ಇತ್ತು ಬೆಂಗಳೂರು ನಗರದಲ್ಲಿ. ನಮ್ಮ ಇಂಡಿಯಾ ಇಲ್ಲಿ ಕೆಳಗಡೆ ನಮ್ಮ ವೆಂಕಟೇಶ್, ಆರ್ ವೆಂಕಟೇಶ್ ಇದ್ದಾರೆ, ಅವನು ಆರ್ ಸಿ ಕಾಲೇಜಲ್ಲಿದ್ದರು. ಇಲ್ಲೆಲ್ಲ ಇಲ್ಲಿ ಆರ್ ಸಿ ಕಾಲೇಜ್ ಇದ್ದರು. ಸೊ ನಾವೆಲ್ಲ ಎಸ್ ಸಿ ಆರ್ ಸಿ ಕಾಲೇಜಲ್ಲಿ ನಾನಿದ್ದೆ, ಅವರು ಇದರಲ್ಲಿದ್ದರು. ನಮ್ಮದೆಲ್ಲ ಒಂದು ಸಿಂಡಿಕೇಟು, ಎಲ್ಲ ಒಟ್ಟಿಗೆ ಕೆಲಸ ಮಾಡ್ತಿದ್ದು, ವಿದ್ಯಾರ್ಥಿ ನಾಯಕತ್ವ. ಆಗ ನಾಯಕತ್ವ ಭಾಳ ಸ್ಟ್ರಾಂಗ್ ಇತ್ತು. ದೇವರಾಜ ಅರಸು ಕಾಲದಲ್ಲಿ, ಅದಾದಮೇಲೆ ಗುಂಡೂರಾಯರ ಕಾಲದಲ್ಲೂ ಕೂಡ ಬಂತು. ಆಮೇಲೆ ಅದು ಕೆಲವು ಕಾರಣದಿಂದ ಕುಸಿತೋಯ್ತು. ಈಗ ನಾನು ಲಾಯರ್ ಆಗಲಿಲ್ಲ. ಬೆಳಗ್ಗೆ ಎದ್ರೆ ನನಗೆ ದಿನ E D notice, income tax notice, C B I notice, G S T notice ಎಲ್ಲ ಕಳಿಸ್ತಾ ಇದ್ದಾರೆ. ಬೆಳಗ್ಗೆ ಎದ್ರೆ ಎಲ್ಲ ಇಲಾಖೆಯವರು ಒಂದು ವಾ ಒಂದು ಡಜನ್ ಇರ್ತದೆ ಡೈಲಿ. ಅದಕ್ಕೆ ನನ್ನ ಮಗಂಗೆ, ನೀನಾರು ಮಾಡೋ ಲಾಯರ್, ಬರೀ ನೋಟಿಸ್ ಓದಿದ್ರೆ ಸಾಕು ಅಂದ್ಬಿಟ್ಟು ಈಗ ನನ್ನ ಮಗನ್ನ ಲಾಗೆ ಸೇರಿಸಿದ್ದೀನಿ ಸೇರಿಸಿದ್ದೀನಿ I am sharing my thoughts ಅಷ್ಟೇ. ನನ್ನ ವಿಚಾರನ ಎಷ್ಟು ಪ್ರಾಮುಖ್ಯತೆ ಇದೆ ಅನ್ನೋದನ್ನ ನಾನು ನಾನು ಎಚ್ ಕೆ ಪಾಟೀಲ್ ಗೊತ್ತು, ನಮ್ಮ ಉಗ್ರಪ್ಪಂಗೆ ಗೊತ್ತು, ನಮ್ಮ ಜಿ ಸಿ ಗೊತ್ತು. ನಮ್ಮ ಗುರುಗಳು ನಾನೇನು ನಂಬ್ಕೊಂಡಿದ್ದೀನಿ ಒಂದು ಶಕ್ತಿ, ಅವ್ರದ್ದು ಮೂಲ ದಂತ ಗ್ರಂಥ ಇದು ತತ್ವ ಏನಪ್ಪಾ ಅಂದ್ರೆ, ಮಾನವ ಧರ್ಮಕ್ಕೆ ಜಯವಾಗಲಿ, ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿ ಅಂತ ಅವ್ರದ್ದೊಂದು ಮೂಲ ಒಂದು ವಾಕ್ಯ. ಇವತ್ತು ನಮ್ಮ ಸಂವಿಧಾನ ಬಾಬಾ ಸಾಹೇಬ್ ambedkar ಅವರು ಮತ್ತು ಕಾಂಗ್ರೆಸ್ ಪಕ್ಷ ಕೊಟ್ಟಂತ ಸಂವಿಧಾನದ ಮೂಲ ತತ್ವ ಎಲ್ಲ ಧರ್ಮಗಳಲ್ಲೂ ಕೂಡ ಅವ್ರದೇ ಆದಂತ ಆಚಾರ ವಿಚಾರಗಳಿದೆ. ಅವೆಲ್ಲ ಆಚಾರ ವಿಚಾರಗಳು ಕೂಡ ಅದಕ್ಕಿಂತ ದೊಡ್ಡ ಗ್ರಂಥ ಯಾವುದು ಅಂತಂದ್ರೆ ನಮ್ಮ ಸಂವಿಧಾನದ ಗ್ರಂಥ ಅನ್ನೋದನ್ನ ಹೇಳಲಿಕ್ಕೆ ನನಗೆ ಬಹಳ ಸಂತೋಷ ಆಗ್ತದೆ. ಈಗ ತಾನೇ ನಾನು, ನಮ್ಮ ಮುಖ್ಯಮಂತ್ರಿಗಳು ಮಹಾದೇವಪ್ಪನವರು ನಾವೆಲ್ಲ ಸೇರಿ ambedkar ಭವನಲ್ಲಿ ಇಲ್ಲಿ ಆ, ಕಾರ್ಯಕ್ರಮನ ಸಂವಿಧಾನ ಪೀಠಕ್ಕೆ ಓದಿ ಅಲ್ಲಿ ಸರ್ಕಾರದ ಕಾರ್ಯಕ್ರಮ ಅಲ್ಲಿ ನಡೀತಾ ಇದೆ. ಅಲ್ಲಿ ನಡೀತಾ ಇರ್ಬೇಕಾದ್ರೆ ಆ, ನಾನು ಚೀಫ್ ಮಿನಿಸ್ಟರ್ ಇಲ್ಲ, ನೀನು ಮುಂಚಿತವಾಗಿ ಶುರು ಮಾಡಿರು, ನಾನು ಬಂದು ಸೇರ್ತೀನಿ ಅಂತ ಅಂದ್ಬಿಟ್ಟು, ಯಾಕೆ ನಾನು ಸ್ವಲ್ಪ ಡೆಲ್ಲಿಗೆ ಹೋಗೋದಿದ್ದೇನೆ. ಅಲ್ಲಿ ಹೇಮಂತ್ ಸೊರೆನ್ ಅವರ ಒಂದು ಸ್ವೇರಿಂಗ್ ಸೆರೆಮನಿ ಇದೆ ನಾಡಿದ್ದು, ಅದಕ್ಕೆ ಹೋಗಲೇಬೇಕು. ನಾಳೆ ನಮ್ಮ ಲೀಡರ್ ಕೆಲವು ಸ್ವೇರಿಂಗ್ ಇದೆ ಅಲ್ಲಿ ಡೆಲ್ಲಿಲಿ, ಅದು ಕೂಡ ಹೋಗ್ಬೇಕಾಗಿದೆ. ಸೊ ಆ ದೃಷ್ಟಿಯಿಂದ ನಾನೀಗ ಬಿಟ್ಟು ಹೋಗ್ತೀನಿ, ಯಾರು ಅನ್ಯಥ ಭಾವನೆ ಮಾಡ್ಕೊಳ್ಳೋದು ಬೇಡ. ಚೀಫ್ ಮಿನಿಸ್ಟರ್ ಇಲ್ಲಿಗೆ ಬರ್ತಾರೆ. ಇವತ್ತು ನಾವೆಲ್ಲ ಎಲ್ಲ ಸರ್ ಸರ್ವರಿಗೂ ಸಮಪಾಲು ಅಂತ ಏನು ನಮಗೆ ವಾಕ್ಯ ಇದೆ, ಇದಕ್ಕೆ ಮೂಲ ನಮ್ಮ ಸಂವಿಧಾನದ ಪೀಠಿಕೆ. ಒಂದು ನಾನು ಅಲ್ಲೊಂದು ಮಾತು ಹೇಳಿದೆ, ನೀವು ಹೋರಾಟ ಮಾಡದೆ ಹೋದ್ರು ಬಾ ಬಾಬಾ ಸಾಹೇಬ್ ambedkar ಅವ್ರು ಹೇಳ್ತಾರೆ, ನೀವು ಹೋರಾಟ ಮಾಡದೆ ಹೋದ್ರು ಚಿಂತೆ ಇಲ್ಲ, ನೀವು ಮಾರಾಟ ಆಗ್ಬೇಡ ಅನ್ನೋ ಒಂದು ಮಾತನ್ನ ಹೇಳ್ತಾರೆ ಅವರು. ನಾನು ಇದನ್ನ ನಮ್ಮ ರಾಜಕಾರಣಿಗಳಿಗೆ ಹೇಳ್ತಾ ಇದ್ದೀನಿ. ಬಹಳ ಜನ ಮಾರಾಟ ಆಗಿರೋದನ್ನ ಪೇಪರಲ್ಲಿ ಓದಿದ್ದೀವಿ. ಈ ಬೇಕಾದಷ್ಟು ಪಾರ್ಟಿಗಳಲ್ಲಿ ರಾಜಕೀಯದವರು ಹೋರಾಟ, ಬೇರೆ ಜನ ಮಾರಾಟ ಆಗಿಲ್ಲ, ದೊಡ್ಡ ದೊಡ್ಡ ನಾಯಕರುಗಳೇ ಮಾರಾಟ ಆಗಿದ್ದನ್ನ ನಾವೆಲ್ಲ ಪೇಪರ್ ಓದಿದ್ವಿ. ನಾನು ಹೆಸರುಗಳೆಲ್ಲ ಹೇಳಕ್ಕೆ ತಯಾರಿಲ್ಲ. ಬೇಕಾದಷ್ಟು ನಮ್ಮ ಬಿಜೆಪಿಯವರೆಲ್ಲ ಅದ್ರ ಬಗ್ಗೆ ಎಲ್ಲ ಚರ್ಚೆಯನ್ನ ಮಾಡಿದ್ದಾರೆ. ನೂರ ನಲವತ್ತು ಕೋಟಿ ಜನಸಂಖ್ಯೆಯ ರಕ್ಷಾ ಕವಚನೇ ನಮ್ಮ ಸಂವಿಧಾನ. ಅದನ್ನು ಯಾರು ಕೂಡ ಇಲ್ಲ ಅನ್ನಲಿಕ್ಕೆ ಸಾಧ್ಯ ಇಲ್ಲ. ಇದನ್ನ ಬದಲಾವಣೆ ಮಾಡಬೇಕು ಅಂತೇಳಿ ಬೇಕಾದಷ್ಟು ಪ್ರಯತ್ನಗಳು, ಚರ್ಚೆಗಳು, ಮಂತ್ರಿಗಳು, ಕೇಂದ್ರ ಮಂತ್ರಿಗಳು, ಎಂ ಪಿಗಳು ಎಲ್ಲ ಮಾತಾಡ್ತಾ ಇದ್ರು. ಈಗ ಮೊನ್ನೆ ರೀಸೆಂಟಾಗಿ ನಮ್ಮ ಇಂದಿರಾ ಗಾಂಧಿ ಅವರು, ನಮ್ಮ ಐರನ್ ಲೇಡಿ, ಈ ಸಂವಿಧಾನದಲ್ಲಿ ಸಮಾಜವಾದ ಮತ್ತು ಜಾತ್ಯತೀತ ಅಲ್ವಾ, ಇದ್ರ ಬಗ್ಗೆ ಸೇರಿಸಿದಕ್ಕೆ ಕೆಲವರೆಲ್ಲ ಕೋರ್ಟ್ಗೆ ಹೋಗಿದ್ರು.